ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದ ಭಾಷಣ ನೋಡ್ತಾ ಇದೀವಿ. ಹಾಗೆ ಒಂದು 10 ಸಾಲಿನ ಭಾಷಣ ತಗದ್ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತರು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾಮೆಂಟ್ಸ್ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ, ಭಾಷಣ, ಪತ್ರಲೇಖನ ಬರ್ಲಿಕ್ಕೂ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣವನ್ನು ಸೂಚನೆ ಏನಂತೀರಾ? ಇಲ್ಲಿ 1ರಿಂದ 10 ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. 1ರಿಂದ 10 ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗ ಕೇಳೋರಿಗೆ ಅದ್ಭುತವಾಗಿರುತ್ತೆ ಈ ಭಾಷಣ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಮೂರನೇ ಪಾಯಿಂಟ್, ಇಂದು ಬೀಳ್ಕೊಡುಗೆಯ ದಿನಾಚರಣೆ ಆಚರಿಸುತ್ತಿದ್ದೇವೆ. ಇಂದು ಬೀಳ್ಕೊಡುಗೆಯ ದಿನಾಚರಣೆ ಆಚರಿಸುತ್ತಿದ್ದೇವೆ. ಬೀಳ್ಕೊಡುಗೆಯ ದಿನಾಚರಣೆ ಆಚರಿಸುತ್ತಿದ್ದೇವೆ. ನಾಲ್ಕನೇ ಪಾಯಿಂಟ್, ಬೀಳ್ಕೊಡುಗೆ ದಿನ ಇಂದು ಎಂದು ನೆನಪಿಸಿಕೊಂಡರೆ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖವಾಗುತ್ತದೆ. ಮೊದಲನೇ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ಇಂದು ಬೀಳ್ಕೊಡುಗೆ ದಿನಾಚರಣೆ ಆಚರಿಸುತ್ತಿದ್ದೇವೆ. ಬೀಳ್ಕೊಡುಗೆ ದಿನ ಇಂದು ಎಂದು ನೆನಪಿಸಿಕೊಂಡ್ರೆ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖವಾಗುತ್ತದೆ. ಐದನೇ ಪಾಯಿಂಟ್, ಅಂದು ಪ್ರಥಮವಾಗಿ ಮನೆಯನ್ನು ಬಿಟ್ಟು ಶಾಲೆಗೆ ಸೇರಲು ಭಯವಾಗುತ್ತಿತ್ತು ಮತ್ತು ಅಳುತ್ತಿದ್ದೆ. ಮತ್ತೊಮ್ಮೆ ನೋಡಿ, ಅಂದು ಪ್ರಥಮವಾಗಿ ಮನೆಯನ್ನು ಬಿಟ್ಟು ಶಾಲೆಗೆ ಸೇರಲು ಭಯವಾಗ್ತಿತ್ತು ಮತ್ತು ಅಳುತ್ತಿದ್ದೆ. ಆರನೇ ಪಾಯಿಂಟ್, ಆದ್ರೆ ಶಿಕ್ಷಕರು ಮಗನಂತೆ ನೋಡಿಕೊಂಡರು, ಮಗನಂತೆ ನೋಡಿಕೊಂಡ್ರು. ಹಾಗೆಯೇ ನಮ್ಮ ಅಣ್ಣ ಅಕ್ಕಂದಿರು ತಮ್ಮನಂತೆ ನೋಡಿಕೊಂಡರು. ಮತ್ತೆ ನೋಡಿ, ಆದ್ರೆ ಶಿಕ್ಷಕರು ಮಗನಂತೆ ನೋಡಿಕೊಂಡ್ರು, ಹಾಗೆಯೇ ನಮ್ಮ ಅಣ್ಣ ಅಕ್ಕಂದಿರು ತಮ್ಮನಂತೆ ನೋಡಿಕೊಂಡ್ರು. ಏಳನೇ ಪಾಯಿಂಟ್, ನಂತರದ ದಿನಗಳಲ್ಲಿ ಈ ಶಾಲೆಯ ವಾತಾವರಣ ಮನೆಗಿಂತಲೂ ಚೆನ್ನಾಗಿದೆ ಅಥವಾ ಚೆನ್ನಾಗಾಯಿತು ಅಂತ ಹೇಳೋದು. ಓಕೆನಾ? ಮನೆಗಿಂತಲೂ ಚೆನ್ನಾಗಿದೆ. ನಂತರ ದಿನಗಳಲ್ಲಿ ಈ ಶಾಲೆಯ ವಾತಾವರಣ ಮನೆಗಿಂತಲೂ ಚೆನ್ನಾಗಾಯಿತು ಅಥವಾ ಚೆನ್ನಾಗಾಗಿದೆ ಅಂತ ನೋಡ್ಬೋದು. ಓಕೆನಾ? ಎಂಟನೇ ಪಾಯಿಂಟ್ ನೋಡಿ, ನನಗೆ ಈ ಶಾಲೆಗೆ ಕಳುಹಿಸಿದ ನನ್ನ ತಂದೆ ತಾಯಿಗೂ ಹಾಗೂ ಉತ್ತಮ ಶಿಕ್ಷಣ ನೀಡಿದ ಎಲ್ಲ ನನ್ನ ಶಿಕ್ಷಕರಿಗೂ ಹೃದಯಪೂರ್ವಕ ನಮಸ್ಕಾರಗಳು, ಹೃದಯಪೂರ್ವಕ ನಮಸ್ಕಾರಗಳು. ಮತ್ತೊಮ್ಮೆ ನೋಡಿ, ನನಗೆ ಈ ಶಾಲೆಗೆ ಕಳುಹಿಸಿದ ನನ್ನ ತಂದೆ ತಾಯಿಗೂ ಹಾಗೂ ಉತ್ತಮ ಶಿಕ್ಷಣ ನೀಡಿದ ಎಲ್ಲ ನನ್ನ ಶಿಕ್ಷಕರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಒಂಬತ್ತನೇ ಪಾಯಿಂಟ್ ನೋಡಿ, ನನ್ನಿಂದ ಅಥವಾ ನಮ್ಮ ಸ್ನೇಹಿತರಿಂದ, ನನ್ನಿಂದ ಅಥವಾ ನಮ್ಮ ಸ್ನೇಹಿತರಿಂದ ಏನಾದರೂ ತಪ್ಪಾದ್ರೆ ಎಲ್ಲರೂ ದಯಮಾಡಿ ಕ್ಷಮಿಸಿ, ಎಲ್ಲರೂ ದಯಮಾಡಿ ಕ್ಷಮಿಸಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುವೆ. ಮತ್ತು ನೋಡಿ, ನನ್ನಿಂದ ಅಥವಾ ನಮ್ಮ ಸ್ನೇಹಿತರಿಂದ ಏನಾದರೂ ತಪ್ಪಾದ್ರೆ ಎಲ್ಲರೂ ದಯಮಾಡಿ ಕ್ಷಮಿಸಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುವೆ. 10ನೇ ಪಾಯಿಂಟ್, ಶಿಕ್ಷಕರ ಮಾರ್ಗದರ್ಶನ, ಶಿಕ್ಷಕರ ಮಾರ್ಗದರ್ಶನ ನನ್ನ ಮುಂದಿನ ಭವಿಷ್ಯದ ಬಗ್ಗೆ ಧೈರ್ಯ ತುಂಬಿದೆ. ಶಿಕ್ಷಕರ ಮಾರ್ಗದರ್ಶನ ನನ್ನ ಮುಂದಿನ ಭವಿಷ್ಯದ ಬಗ್ಗೆ ಧೈರ್ಯ ತುಂಬಿದೆ ಎಂದು ತಿಳಿಸುತ್ತಾ ನನ್ನ ಈ ಮಾತಿಗೆ ವಿರಾಮ ನೀಡುವೆ. ಮಾತಿನಲ್ಲಿ ತಪ್ಪುಗಳು ಕಂಡು ಬಂದಲ್ಲಿ ಕ್ಷಮಿಸಿ. ನಮಸ್ಕಾರ. ಮತ್ತು ನೋಡಿ, ಶಿಕ್ಷಕರ ಮಾರ್ಗದರ್ಶನ ನನ್ನ ಮುಂದಿನ ಭವಿಷ್ಯದ ಬಗ್ಗೆ ಧೈರ್ಯ ತುಂಬಿದೆ ಎಂದು ತಿಳಿಸುತ್ತಾ ನನ್ನ ಈ ಮಾತಿಗೆ ವಿರಾಮ ನೀಡುವೆ ಅಥವಾ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ ಅಂತಲೂ ಹೇಳ್ಬೋದು. ಓಕೆನಾ? ಮಾತಿಗೆ ವಿರಾಮ ನೀಡುವೆ. ಮಾತಿನಲ್ಲಿ ತಪ್ಪುಗಳು ಕಂಡು ಬಂದರೆ ಕ್ಷಮಿಸಿ. ನಮಸ್ಕಾರ. ಹಾಗಾದ್ರೆ ಈ ಒಂದು ಭಾಷಣ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆಯೇ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ, ಆ ರೀತಿಯ ಭಾಷಣ ತೆಗೆಯಲು ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ, ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye.